ಸೊ ಹೈ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್ ಸೊ ಇವತ್ತು ಸಂಡೇ ಅವಳು ಸೊ ನಮ್ಮ ಮಾವನ್ ಮನೆಯಲ್ಲಿ ಫುಲ್ ಚಿಕನ್ ಮಟನ್ ರೆಡಿ ಮಾಡ್ತಾ ಇದ್ದಾರೆ ಸೊ ಯಾವ ಥರ ಮಾಡ್ತಾರೆಲ್ಲ ತಂದಿದ್ದೀರಿ ಮಾಡ್ಬೇಕಿವಾಗ ಒಂದು ಕುರಿ ಕಾಲು ಮಟನ್ನು ಚಿಕನ್ನು ಸೊ ಲೇಟಾಗುತ್ತೆ ಓಟ್ಲಿಂದ ಊಟ ಬೇರೆ ತಂದಿದ್ದೀರಿ ರೆಡಿ ಮಾಡ್ಕೊತಾ ಇದಾರೆ ಕ್ಲೀನ್ ಮಾಡಕ್ಕೆ ಎತ್ಕೊಂಬಂದಿದ್ದೀವಿ ಇನ್ನೂ ಕಾಲು ಇಸ್ಕೊಂಬರ್ತಾಯಿಲ್ಲ ಶೋ ಆಗಿಬಿಟ್ಟು ಕಾಲಿ ಇನ್ನೂ ಸಾಕಾಗಿಲ್ಲ ಸೊ ಕ್ಲೀನ್ ಮಾಡೋದು ನೋಡಿಕೊಳ್ರಿ ಯಾವ ಥರ ಅಂತ ಹೇಳೋ ಬಿಸ್ನೀರೆಲ್ಲ ಕಿತ್ತು ಬಂದ್ಬಿಡ್ತು ಎಲ್ಲ ಹೌದು ಚಿಚ್ಚಿ ತಿಂಟವಾಂತೇನಾ ತಿನ್ನೋದು ನೀವು ತೊಳಿಬೇಕಾಗಿರೋದು ನೀವೇ ನಾನ್ ತಿನ್ನಲ್ಲ ಫೈರ್ ಕ್ಯಾಂಪ್ ಏನಕ್ಕೆ ಹೇಳಿದ್ರು ಕಾಲುಗಳು ಸುಡಕ ಬೆಂಕಿ ಹಾಕೋರ ಕಾಲು ಸುಡಕ ಸೂಪ್ ಮಾಡಕ್ಕೆ ಚೆಫ್ ಬಂದ್ಬಿಟ್ಟು ನಮ್ಮ ಅಶ್ವಿನಿನೇ ಸೂಪ್ ಮಾಡಾಕ ನಮ್ಮ ಡ್ಯಾಡಿ ಮತ್ತೆ ಇನ್ನೊಂದ್ಸಲ ಎಲ್ಲ ಕೋಟೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಓಮ್ ಕಾಲನಿ ಕೇ ಚಿಚ್ಚಿ ನಮ್ಮ ರೂಟ ವೇಟ್ ಮಾಡ್ತಾವನೆ ತಿನ್ನೋದಕ್ಕೆ I g o v e o s i l l l Hey, thank you. వీడు ఆలో వీడు వీడు ఇన్నాం కాలేతో ఈకడే ఇడు పదం తీదో లేదో అలా ఊపా కాకి చాపేదు ఇడు ఇడు చాకను మామకని అంగుసం ఇడు ఆ ఇటు తీయలా చాతి ఇంగేతాల తెగిద్దాం ఆ చాకే కలంక శెక్కే ఆ చాకే కలంక శెక్కే అడన్స్డే బాన మట్లమే ఆ హంగా శెక్కే పో అంకాలంక శెక్కే ఇరా ఆ ఏ పో అన్నా ఇట్లా కేసుకోండా కాల్ అదలా చాక్ పెట్టు మొయ్ అదలా ఇడా అమ్మా రెండో చాక్ పెట్టు మొయ్ కొడి కొడేయ్ తీయొద్దు ఏయ్ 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 ఇయాల చెప్నో మమ్మీ యాడ్ పెట్టుకోనే బావున్నా మిడికిచ్చాదిరా ఇగస ఎంటి చెడా ఏయ్ ఇరా సిమెన నాకొర ఏయ్ ఆ దమ్మేలే సిమెన యాక్తారా

மொன்லக்கே சிவா பைன் அந்த உதர்ப்ப ಕ್ಲೀನ್ ಅಂತ ಇಡೀಪಾ ಬ್ರೂನು ಬ್ರೂ ಇನ್ನಿ ನಿನ್ನ ಕೆಳಗಡೆಯಿಂದ ನೋಡ್ತಾವನೆ ನೀನ್ ಕ್ಲೀನ್ ಮಾಡ್ತಾ ಇರೋದು ನಮ್ಮ ಸಾತಿ ಕಾಡ್ತಾ ಅವನೇ ಏ ಚಾತಿ ಬ್ಯಾಡ್ ಬಾಯ್ ಏ ಬ್ಯಾಡ್ ಬಾಯ್ ಕುರಿ ಕಾಲು ಕೀಗ್ ಮಾಡ್ಬೇಕಂತ ಕಂಟೆಕ್ಟ್ ಮಾಡಿ ಮಾಡ್ತಾರೆ ಮಾಡ್ತಾರೆ ಅದು ದೋಳಿ ಇವಾಗ ರೆಡಿ ಮಾಡ್ಕೊತ

ூணி ஸ் சாங் பெட்டால சாங்க அப்பாடு போதா ಎಂಸ್ ಹೊಂಡವೋ ಕರ್ಸು ಕರೆಸ ಕರ್ಸೇ ಆಟಾಡ್ಬೋದು ರಾಪ ಬೋಟಿ ರೆಡಿ ಆಗ್ತಾ ಇದೆ ಕಾಲು ಸೂಪು ರೆಡಿ ಆಗ್ತಾ ಇದೆ ಇದನ್ನು ತೋರಿಸ್ಕೊಳ್ತಂತೆ ಉಪ್ಪು ಇದೇ ಇರೋದು ಇಷ್ಟಿ ಆಗುತ್ತಂತೆ ನಾಯೇಂದ್ರ ಹಬ್ಬ ಏನೇ ಇಲ್ಲ ನಾಯಿ ಜೊತೆ ಹೆಂಗಾಡ್ತಾನೆ ನೋಡಿ ಭ್ರೂಣ ಜೊತೆ ಅಲ್ಲಿ ಸೇ ಕೊಡ್ದವ ಆಟಾಡಲ್ಲ ಅಂತೆ ದಿಗ್ಲೇನಿಗೆ ಭಯನೇ ಇಲ್ಲ ಸತ್ತೋ ಯಾವ್ದ ಭ್ರೂಣ ಭ್ರೂಣ ಯಾವ್ದೆ ಸುಮ್ಮ ಅಣ ಯಾಪತಿ ಮಾಡ್ತಾವನೆ ಏನು ಸೇಸ್ತಾವಣ ಅವನು ಸತ್ತೋ ಭ್ರೂ ಟೇಸ್ಟ್ ಮಾಡ್ತಾ ಇದ್ದೀರಿ ಮಟನ್ದು ಇದು ಪೋಟಿ ಫ್ರೈನ ಕಲರ್ ಸಕ್ಕತ್ತು ಕಲರ್ ಕಲರ್ ಆಗಿ ಟೇಸ್ಟ್ ಮಾಡಬೇಕು ಆಮೇಲೆ ಹೇಳ್ತೀರಿ ಯಾವ ಥರ ಇದೆ ಅಂತ ಇವಾಗ ಮಟನ್ ಸ್ವಲ್ಪ ರೆಡಿ ಮಾಡ್ತಾ ಇದನ್ನ ಬಿರಿಯಾನಿ ಕೂಡ ರೆಡಿ ಆಗ್ತಾ ಇದೆ ಈ ಕಡೆ ಬಿರಿಯಾನಿಗೆ ಬಿರಿಯಾನಿ ಮಾಡಲ್ಲ ಮಾವರು ಬರ್ತಾರೆ ಅಂತ ಯಾರ ಅವ್ರ ಮಾವರು ಬಂದು ಮಾಡ್ತಾರೆ

ತುಂಬ ಬಿಸಿ ಇದೆ ಸ್ವಲ್ಪ ಅದಾದ್ಮೇಲೆ ತಿಂತೀನಿ ರೀ ಬೆಂದಿದೆ ಫ್ರೆಂಡ್ಸ್ ಚೆನ್ನಾಗಿದೆ ಟೇಸ್ಟು ಇಲ್ವಾ ತಿಂತೀನಿ ಅಷ್ಟು ಮಾಡ್ರೆ ತಿಂದೋರು ಚೆನ್ನಾಗಿದೆ ಇವಾಗ ಚಟ್ನಿ ಪುಡಿ ಇದ್ದೀರಿ ನಮ್ಮ ರಾಕೇಶ್ವರಿಗೆ ಚಟ್ನಿ ಪುಡಿ ತುಂಬ ಇಷ್ಟ ನಮ್ಮ ವೈಫ್ ಮಾಡೋದು ಸೊ ನೋಡ್ಕೊಳ್ಳಿ ಯಾವ ಥರ ಮಾಡೋದು ಮಾಡ್ಕೊಳ್ಳಿ ತಿನ್ಕೊಳ್ಳಿ ತುಂಬಾ ಬಿಸ್ಲಿದೆ ಏನು ಕಾಣಿಸ್ತಾ ಇಲ್ಲ ಕಡಲೆ ಬೀಜ ಹಾಕೋಬೇಕು ಹಾಕೊಂಡು ಪ್ಯಾನೆಲ್ ಹಾಕೊಂಡು ಬೇಯಿಸ್ಕೊಬೇಕು ಚೆನ್ನಾಗಿ ಅಲ್ಲ

ರಸ ಎಲ್ಲ ರೆಡಿ ಆಗಿದೆ ರಸಮ್ ಬ್ಯಾಟಿಂಗ್ ಮಾಡ್ಬೇಕು ಇವಾಗ ಸ್ವಲ್ಪ ಬಿರಿಯಾನಿ ಮಾಡ್ತಾ ಇದಾರೆ

ಸ್ವಲ್ಪ ಹುಣಶನ್ನು ಇರೋ ನೋಡ್ಕೊಂಡು ಹಾಕ್ಬೇಕು ಹುಣಶನ್ನ ಹಂಗೆ ಹಂಗೆ ಹಾಕ್ಬಾರ್ದು ಮತ್ತೆ ಮಿಕ್ಸಿಗೆ ಹಾಕಬೇಕು ಸೊ ಫ್ರೆಂಡ್ಸ್ ಚಟ್ನಿ ಪುಡಿ ಥರ ಬಂದಿದೆ ಚಟ್ನಿ ಪುಡಿ ತರಲ್ಲ ಚಟ್ನಿ ಪುಡಿನೇ ಚಟ್ನಿ ಪುಡಿ ಈ ಥರ ಬಂದಿದೆ ಅಂತ ಹೇಳ್ತೀರ ಮೂರು ಮನೆಗೆ ಪಾರ್ಸೆಲ್ ಇದೆ ಮೂರು ಮನೆಗೆ ಪಾರ್ಸೆಲ್ ಇದು ಇದೊಂದು ನೋಡಿ ಇದೊಂದು ಒಂದು ತಿಂಗಳ ಗಂಟೆ ಇಕ್ಕೆಬಹುದು ಅಂತ ಏನು ಆಗಲ್ಲ ಅಣ್ಣಾ ತುಪ್ಪ ಇದು ಹಾಕೋತಿದ್ರೆ ಸಾಕದ ಇರುತ್ತೆ ಒಂದು ದಿಸಾ ನಾವು ಜಾಸ್ತಿ ಇದನ್ನ ನಮ್ಮ ಮಾವ ನೀವೇ ಬಿರಿಯಾನಿ ಮಾಡ್ಕೊರ್ತಿದರ ನಮಗೆ ಆಯ್ತಪ್ಪ ಚಪ್

మే చిక్కన కడితా కొడే అదే నిలని ముంగడే తో తో వాలా కడితా కొర్వన్న దిస్ కొస్తన మా కడి దిస్ కొస్త దిస్ కొస్త నుండి భాయే దిస్

जातो और तो फा और करे सडो भडो ए करता मन ये मुझसे सब आట్లాडो मन रे ओ जब ये जातो नाइस ओ सारे சாலுமா சாலோ நீதோ ப்ரூணோ இட்றா இட்றா மொத்தப்பட்டு या वो चीर निके हमारे तो पापा का वो इसमें का चल रहा है ऊपर वो वो बटे न्यू अपडेट फॉर आई नो वो बड़ी की है मैं हां ए हुसैन मां सटले कटदा मेरा डिस्टर्ब से रेडा सेड्रा पूछो नहीं सिंद्रा ये नहीं हां उनके सुराव में ओके ओके आड़ी नै आड़ो बितेरा 502 नीमा मा आड़ा ये सीधी सीधी नहीं ओके आड़ी आड़ बिटू करगिन다 बाबा हां करगिन다 ತಂದೆ करगिन다 करगिनಲೆ चलो ಕಟ್ಟಲ್ಲ ಉಚ್ಚಸ್ತಾ ತಾಗಿ ತಾಗಿ ತಸ್ಪೆಟ್ಕೊದು ತಿಲ್ ಪೆಟ್ಕೊದು ಆಡ ಪವರ್ ಲಲ್ಲ ಪವರ್ ನಷ್ಟಿ ಪೆಟ್ಕೊದು ಮಂಜಾ ಕ್ಲಚ್ ಬಾ ಆ ಗ್ಲಾಸ್ ಐಟಮ್ಸ್ ಡ್ಯಾಮೇಜ್ ಐವರು ಗ್ಲಾಸ್ ಐಟಮ್ ಮಂತೆ ಕ್ಲಚ್ ಪಡದಾ ಹ್ ಹ್ ಪ್ಲಾಸ್ಟಿಕ್ मेगा चिंतन नहीं है हो मैं अंदर चिंतन नहीं है अंगन नहीं चिंतन लगता है यार चिंतन नहीं है गड़बड़ निकलती है पापा पापा में एक फोन हो रहा है

into you do it now. End the phone. I can't come. I'm going to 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 come. I'

મિનિ ના બિરની મળી દો આખું